ಪೊಲೀಸರು ತಮಗೆ ಹೇಳಿದ್ದೀವಿ ನೋಡಿ, ತಮಗೆ ಹೇಳಿದ್ದೇವೆ.
ಅಲ್ಲ, ಗಡಿಪಾರದ ವಿಷಯದ ಬಗ್ಗೆ ಇಲ್ಲ, ನಾವು ಮಾತಾಡ್ತಿಲ್ಲ.
ನಾವು ಏನು ಹೇಳಿದ್ದೀವಿ?
ನಮ್ಮ ಮನವಿ ಇರುವಂತದ್ದು ಅಲ್ಲ, ನಾವು ಅಲ್ಲ ಸರ್, ನಾವು ಗಡಿಪಾರದ ವಿಷಯದ ಬಗ್ಗೆ ಮಾತಾಡ್ತಾ ಇಲ್ಲ.
ನಾವೇನು ಹೇಳಿದ್ದೇವೆ ತಮಗೆ? ನಿರಾಕರಿಸಿದ್ದೇವೆ, ಮಾಡಬಾರ್ದು ಅಂತ ಹೇಳಿದ್ದೇವೆ, ಮಾಡಬಾರ್ದು ಅಂತ ಹೇಳಿದ್ದೇವೆ ನೋಡಿ, ಮಾಡಬಾರ್ದು ಅಂತ ಹೇಳಿದೀವಲ್ಲ. ನಿಮಗೆ ತಾವು ಗಡಿಪಾರ ವಿಚಾರವಾಗಿ ಸುಳ್ಳು ಕೇಸ್ ಹಾಕ್ತಿದ್ದಾರೆ, ಅದಕ್ಕೆ ಮನವಿ ಪ್ರತಿಭಟನೆ ಏನು ಮಾಡುವಂತಿಲ್ಲ ಅಂತ ಹೇಳಿ ನಿರಾಕರಿಸಿದೀವಲ್ಲ. ನಿರಾಕರಿಸಿದ್ರು ತಾವು ಈಗ ಅನ್ಲಾಫುಲ್ ಅಸೆಂಬ್ಲಿ ಆಗಿದ್ರೆ ನಾನು ಕೇಸ್ ಮಾಡ್ತೇನೆ ತಮ್ಮ ಮೇಲೆ, ಗೊತ್ತಾಯ್ತಾ?
ಆಯ್ತಾ, ನಾನು ಹೇಳ್ತೀನಿ ಕೇಳಿ.
ನೀವೇನು ಹೇಳೋದು ಬೇಕಾಗಿಲ್ಲ ನನಗೆ.
ಅಲ್ಲ, ನಾವು ಅಲ್ಲ ಸರ್, ನಾವು ಎಂತ ಮಾಡಿದ್ದೇವೆ ಅಂತ?
ನಿಮಗೆ ನಿಮ್ಮ ಕೂಡ ಮಾತಾಡ್ಲಿ. ಬಾರಪ್ಪ, ಬಾ ಬಾ, ಏ ಬಾರಪ್ಪ, ಏ ಗಾಡಿ ತೊಗೊಂಬಾರಪ್ಪ,
ನಾವು ಏನು ಮಾಡಲಿಲ್ಲ. ನಾವೇನ್ ಮಾಡಿದ್ವಿ? ನಾವು ತಹಸೀಲ್ದಾರ್ ಹತ್ರ ಮಾತಾಡ್ಲಿಕ್ಕೆ ಅಂತ ಹೋದ್ವಿ.
ನಮ್ಗೆ ಎಂತ ಗೊತ್ತಾ, ಇಲ್ಲಿ ಗುಂಪು ಸೇರ್ಲಿಕ್ಕೆ ನಾವು ಪರ್ಮಿಷನ್ ಕೊಟ್ಟಿಲ್ಲ.
ನಡಿ. ಪರ್ಮಿಷನ್ ಕೊಟ್ಟಿಲ್ಲ,
ಅಲ್ಲ, ಗುಂಪು ಇಲ್ಲ, ನಾವು ಗುಂಪು ಸೇರ್ಲಿಲ್ಲ.
ಇಲ್ಲ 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 ಅನಿಲಣ್ಣ, ನಾವೆಂತ ಗೊತ್ತಾ, ಇಲ್ಲಿ ನಿಮ್ಗೆ ಹೇಳಿದ್ದಾರೆ ಎಂತ ಪರ್ಮಿಷನ್ ಕೊಟ್ಟಿದ್ದಾರೆ?
ನಾವು ಗುಂಪು, ನಾನು ತಹಸೀಲ್ದಾರಿಗೆ ಎಲ್ಲಿ ಹೋಗುದು? ಅಲ್ಲ, ಪರ್ಮಿಷನ್ ಅಲ್ಲ.
ಪರ್ಮಿಷನ್ ಕೊಟ್ಟಿದ್ದಾರೆ ನಿಮ್ಗೆ?
ಹಾ,
ಇಲ್ಲಲ್ಲ.
ತಗೋರಪ್ಪ,
ಬಲೆ,
ಪರ್ಮಿಷನ್ ಅಲ್ಲ ಅಲ್ಲ, ಅದೇನು ತೊಂದರೆ ಇಲ್ಲ. ನಾವು
ನೀ ಬಾರಪ್ಪ. ಹೋಲ, ಇದು ನಾವೇನು ಲೋಕಲ್ ಲಾ ಅದು ಏನು ಇದಿಲ್ವಾ ನಿಮಗೆ?
ಅಲ್ಲ, ನಾವು ಏನು ಇದು ಮಾಡ್ಲಿಲ್ಲ
ನಾವು ಪರ್ಮಿಷನ್ ಕೊಡ್ಲಿಲ್ಲ.
ಬನ್ನಿಯಪ್ಪ, ಬಾರಪ್ಪ.
ನಾವು ಏನು ಮಾಡ್ಲಿಲ್ಲ. ನಾವೇನ್ ಮಾಡಿಲ್ಲ?
ಪರ್ಮಿಷನ್ ಕೊಡ್ತಿದ್ದೀರಿ ನಿಮ್ಗೆ.
ಪರ್ಮಿಷನ್ ಕೊಡದೆ ನೀವೆಲ್ಲ ಇದು ಮಾಡಿದ್ರೆ ಎಲ್ಲರೂ ನಡಿಬೇಕು. ಇಲ್ಲಿ ಯಾವುದೇ ಪರ್ಮಿಷನ್ ಇಲ್ಲ, ತಾವು ಇಲ್ಲಿ ಸೇರ್ಲಿಕ್ಕೆ ಎಲ್ಲ ವಿಡಿಯೋ ಮಾಡಿ ಎಲ್ಲರಿಗೂ ಮುಖ ಕಾಣಬೇಕು, ಎಲ್ಲರೂ ಪ್ರಕರಣದಲ್ಲಿ ಬರಬೇಕು, ಗೊತ್ತಾಯ್ತಾ?
ಸುಮ್ಮನೆ ಇಲ್ಲಿ ಜನ ಸೇರ್ಬೇಡಿ. ಇದು ಸಾರ್ವಜನಿಕ ಸ್ಥಳ.
ಬಂದ್ ಮಾಡ್ರಪ್ಪ, ಅದನ್ನ ಬಂದ್ ಮಾಡ್ರಿ,
ಯಾವ ರೀತಿ ಸೇರ್ಲಿಕ್ಕಿಲ್ಲ ಇಲ್ಲಿ.
ನಡ್ರಿ ಎಲ್ಲರೂ. ಗಾಡಿ ಟರ್ನ್ ಮಾಡ್ಸಪ್ಪ, ನಡ್ರಿ ಎಲ್ಲರೂ. ಇಲ್ಲಿ ಎಲ್ಲರಿಗೂ ಮುಖ ಕಾಣುವ ಹಾಗೆ ಫೋಟೋ ತಕೊಂಡ್ಬಿಡಿ ಅವ್ರದ್ದು ಎಲ್ಲರದ್ದು.
ಹೋಗಿ, ನಿಮ್ಮ ಎಂತ ಬೇರೆ ಕೆಲಸ ಇದ್ರೆ ಅಷ್ಟೇ ಬನ್ನಿ.
ಹಾಕ್ತಾರೆ ಅವನು ಹಾಕ್ತಾರೆ, ಮತ್ತೆ ಬಂದಿದ್ದಾರೆ. ಎಲ್ಲರೂ ಹೋಗ್ಬೇಕು. ಯಾರು ಸ್ಟ್ರೈಕ್ಗೆ ಬಂದಿದ್ದೀರಾ ಎಲ್ಲರೂ ಹೋಗ್ಬೇಕು.
ನಿಲ್ಬೇಡಿ, ಇಲ್ಲ ಯಾರು ನಿಲ್ಬೇಡಿ.
ನಿಮಗೆ ಯಾವುದೇ ಅನುಮತಿ ಇಲ್ಲ ಇಲ್ಲಿ. ಯಾರು ತಹಸೀಲ್ದಾರ್ ಕಚೇರಿ ಕೆಲಸಕ್ಕೆ ಬಂದ್ರೆ ಅವ್ರಿಗೆ, ಬಾಕಿ ಯಾರು ಸ್ಟ್ರೈಕ್ ಬಂದಿರ ಎಲ್ಲ ಹೊಸ ಮುಖಗಳನ್ನ ನಾವು ನೋಡ್ತಾ ಇದ್ದೇವೆ. ನಿಮ್ಮ ಮೇಲೆ ಪ್ರಕರಣ ದಾಖಲು ಮಾಡ್ತೇವೆ ನಾವು.
ಆದಿ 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 ಬಿರಬಲ್ಲ ಆದಿ.
ಆಯ್ತು.
ಸರ ದುರ್ಗಣ್ಣ, ಏನು ಎಂಟು ಬೋರ್ಡಿಗೆ.
ಪೊಲೀಸರು ತಮಗೆ ಹೇಳಿದ್ದೇವೆ ನೋಡಿ, ತಮಗೆ ಹೇಳಿದ್ದೇವೆ.
ಅಲ್ಲ, ಗಡಿಪಾರದ ವಿಷಯದ ಬಗ್ಗೆ ಇಲ್ಲ, ನಾವು ಮಾತಾಡ್ತಿಲ್ಲ.
ನಾವು ಏನು ಹೇಳಿದ್ದೇವೆ?
ನಮ್ಮ ಮನವಿ ಇರುವಂತದ್ದು.
ನಾವೇನು ಹೇಳಿದ್ದೇವೆ ತಮಗೆ?
ಅಲ್ಲ, ನಾವು ಅಲ್ಲ ಸರ್, ನಾವು ಗಡಿಪಾರದ ವಿಷಯದ ಬಗ್ಗೆ ಮಾತಾಡ್ತಾ ಇಲ್ಲ.
ನಿರಾಕರಿಸಿದ್ದೇವೆ, ಮಾಡಬಾರ್ದು ಅಂತ ಹೇಳಿದ್ದೇವೆ, ಮಾಡಬಾರ್ದು ಅಂತ ಹೇಳಿದ್ದೇವೆ ನೋಡಿ, ಮಾಡಬಾರ್ದು ಅಂತ ಹೇಳಿದೀವಲ್ಲ. ನಿಮಗೆ ತಾವು ಗಡಿಪಾರು ವಿಚಾರವಾಗಿ ಸುಳ್ಳು ಕೇಸ್ ಹಾಕ್ತಿದ್ದಾರೆ, ಅದಕ್ಕೆ ಮನವಿ ಪ್ರತಿಭಟನೆ ಏನು ಮಾಡುವಂತಿಲ್ಲ ಅಂತ ಹೇಳಿ ನಿರಾಕರಿಸಿದೀವಲ್ಲ. ನಿರಾಕರಿಸಿದ್ರು ತಾವು ಈಗ ಅನ್ಲಾಫುಲ್ ಅಸೆಂಬ್ಲಿ ಆಗಿದ್ರೆ ನಾನು ಕೇಸ್ ಮಾಡ್ತೇನೆ ತಮ್ಮ ಮೇಲೆ, ಗೊತ್ತಾಯ್ತಾ?
ಆಯ್ತಾ, ನಾನು ಹೇಳ್ತೀನಿ ಕೇಳಿ.
ನೀವೇನು ಹೇಳೋದು ಬೇಕಾಗಿಲ್ಲ ನನಗೆ, ನಿಮಗೆ ನಿಮ್ಮ ಕೂಡ ಮಾತಾಡ್ಲಿ.
ಅಲ್ಲ, ನಾವು ಅಲ್ಲ ಸರ್, ನಾವು ಎಂತ ಮಾಡಿದ್ದೇವೆ ಅಂತ?
ಬಾರಪ್ಪ, ಬಾ ಬಾ, ಬಾರಪ್ಪ, ಗಾಡಿ ತೊಗೊಂಬಾರಪ್ಪ,
ನಾವು ಏನು ಮಾಡಲಿಲ್ಲ. ನಾವೇನ್ ಮಾಡಿದ್ವಿ? ನಾವು ತಹಸೀಲ್ದಾರ್ ಹತ್ರ ಮಾತಾಡ್ಲಿಕ್ಕೆ ಅಂತ ಬಂದದ್ದು.
ನಮ್ಗೆ ಎಂತ ಗೊತ್ತಾ, ಇದು ಗುಂಪು ಸೇರ್ಲಿಕ್ಕೆ ನಾವು ಪರ್ಮಿಷನ್ ಕೊಟ್ಟಿಲ್ಲ.
ನಡಿ. ಪರ್ಮಿಷನ್ ಕೊಟ್ಟಿಲ್ಲ,
ಅಲ್ಲ, ಗುಂಪು ಇಲ್ಲ, ನಾವು ಗುಂಪು ಸೇರ್ಲಿಲ್ಲ.
ಇಲ್ಲ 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 ಅನಿಲಣ್ಣ, ನಾವೆಂತ ಗೊತ್ತಾ, ಇಲ್ಲಿ ನಿಮ್ಗೆ ಹೇಳಿದ್ದಾರೆ ಎಂತ ಪರ್ಮಿಷನ್ ಕೊಟ್ಟಿದ್ದಾರೆ, ಪರ್ಮಿಷನ್ ಕೊಟ್ಟಿದ್ದಾರೆ ನಿಮ್ಗೆ?
ನಾವು ಗುಂಪು, ನಾನು ತಹಸೀಲ್ದಾರಿಗೆ ಹೋಗುದು. ಅಲ್ಲ, ಪರ್ಮಿಷನ್ ಅಲ್ಲ. ಹಾ,
ಇಲ್ಲಲ್ಲ.
ತಗೋರಪ್ಪ,
ಬಲೆ,
ಪರ್ಮಿಷನ್ ಅಲ್ಲ ಅಲ್ಲ, ಅದೇನು ತೊಂದರೆ ಇಲ್ಲ. ನಾವು
ನೀ ಬಾರಪ್ಪ.
ಇದು ಬಲೆ ಬರ್ತದೆ.
ಹೋಲು, ಇದು ನಾವೇನು ಲೋಕಲ್ ಲಾ ಅದು ಏನು ಇದಿಲ್ವಾ ನಿಮಗೆ?
ಅಲ್ಲ, ನಾವು ಏನು ಇದು ಮಾಡಲಿಲ್ಲ
ನಾವು ಪರ್ಮಿಷನ್ ಕೊಡ್ಲಿಲ್ಲ,
ಬನ್ನಿಯಪ್ಪ, ಬಾರಪ್ಪ.
ನಾವು ಏನು ಮಾಡಲಿಲ್ಲ. ನಾವೇನ್ ಮಾಡಿಲ್ಲ?
ಪರ್ಮಿಷನ್ ಕೊಡ್ತಿದ್ದೀರ ನಿಮ್ಗೆ?
ಪರ್ಮಿಷನ್ ಕೊಡದೆ ನೀವೆಲ್ಲ ಇದು ಮಾಡಿದ್ರೆ ಎಲ್ಲರೂ ನಡಿಬೇಕು. ಇಲ್ಲಿ ಯಾವುದೇ ಪರ್ಮಿಷನ್ ಇಲ್ಲ, ತಾವು ಇಲ್ಲಿ ಸೇರ್ಲಿಕ್ಕೆ ಎಲ್ಲ ವಿಡಿಯೋ ಮಾಡಿ ಎಲ್ಲರಿಗೂ ಮುಖ ಕಾಣಬೇಕು, ಎಲ್ಲರೂ ಪ್ರಕರಣದಲ್ಲಿ ಬರಬೇಕು, ಗೊತ್ತಾಯ್ತಾ?
ಸುಮ್ಮನೆ ಇಲ್ಲಿ ಜನ ಸೇರ್ಬೇಡಿ, ಇದು ಸಾರ್ವಜನಿಕ ಸ್ಥಳ.
ಬಂದ್ ಮಾಡ್ರಪ್ಪ, ಬಂದ್ ಮಾಡ್ರಿ,
ಯಾವ ರೀತಿ ಸೇರ್ಲಿಕ್ಕಿಲ್ಲ ಇಲ್ಲಿ.
ನಡ್ರಿ ಎಲ್ಲರೂ. ಗಾಡಿ ಟರ್ನ್ ಮಾಡ್ಸಪ್ಪ, ನಡ್ರಿ ಎಲ್ಲರೂ. ಇಲ್ಲಿ ಎಲ್ಲರಿಗೂ ಮುಖ ಕಾಣುವ ಹಾಗೆ ಫೋಟೋ ತಕೊಂಡ್ಬಿಡಿ ಅವ್ರದ್ದು ಎಲ್ಲರದ್ದು. ನೀವು ಎಲ್ಲಿದ್ದೀರ?
ಹೋಗಿ ನಿಮ್ಮ ಎಂತ ಬೇರೆ ಕೆಲಸ ಇದ್ರೆ ಅಷ್ಟೇ ಬನ್ನಿ.
ಹಾಕ್ತಾರೆ ಅವನು ಮತ್ತೆ ಯಾರು ವಿಡಿಯೋ ಮಾಡ್ಕೊಂಡು ಬಂದಿದ್ದಾರೆ. ನಾವು ಹೋಗ್ಬೇಕು. ಯಾರು ಸ್ಟ್ರೈಕ್ಗೆ ಬಂದಿದ್ದೀರಾ ಎಲ್ಲರೂ ಹೋಗ್ಬೇಕು.
ನಿಲ್ಬೇಡಿ, ಯಾರು ನಿಲ್ಬೇಡಿ.
ನಿಮಗೆ ಯಾವುದೇ ಅನುಮತಿ ಇಲ್ಲ ಇಲ್ಲಿ. ಯಾರು ತಹಸೀಲ್ದಾರ್ ಕಚೇರಿ ಕೆಲಸಕ್ಕೆ ಬಂದ್ರೆ ಅವ್ರಿಗೆ, ಬಾಕಿ ಯಾರು ಸ್ಟ್ರೈಕ್ ಬಂದಿರ ಎಲ್ಲ ಹೊಸ ಮುಖಗಳನ್ನ ನಾವು ನೋಡ್ತಾ ಇದ್ದೇವೆ. ನಿಮ್ಮ ಮೇಲೆ ಪ್ರಕರಣ ದಾಖಲು ಮಾಡ್ತೇವೆ ನಾವು.
ಪುನೀತ್ಗೆರೆ ಅಲ್ಲಿ ಬರುವಾಗ ಅರೆಸ್ಟ್ ಮಾಡಿದಿರಾ?
ಕೊಟ್ಟಿದ್ದೇವೆ. ಇವತ್ತು ಮನವಿ ಆಗಲಿ ಪ್ರತಿಭಟನೆ ಆಗಲಿ ಮಾಡ್ಲಿಕ್ಕೆ ಅವಕಾಶ ಇರುವುದಿಲ್ಲ. ಮನವಿ ಕೊಟ್ಟಿದ್ದೇವೆ. ಇವತ್ತು ಮನವಿ ಆಗಲಿ ಪ್ರತಿಭಟನೆ ಆಗಲಿ ಮಾಡ್ಲಿಕ್ಕೆ ಅವಕಾಶ ಇರುವುದಿಲ್ಲ. ಇಲ್ಲೇ ನಿಲ್ಲಿ, ಎಲ್ಲರೂ ಇಲ್ಲೇ ನಿಲ್ಲಿ. ನಿಲ್ಲಿಸಿ ಅವ್ರು.
ನಾವು ಮನವಿ ಕೊಡುದು ತಹಶೀಲ್ದಾರ್ದು.
ಅಲ್ಲ ಸರ್, ಒಂದು ಮಗುವಿಗೆ ನ್ಯಾಯ ಕೇಳಿದ್ರೆ ಈ ರೀತಿ ನೀವು ಕಟ್ಟಾಕಿದ್ರೆ.
ನಾವು ಮನವಿ ಕೊಡುದು ತಹಶೀಲ್ದಾರಿಗೆ ಮನವಿ ಕೊಡ್ಲಿಕ್ಕೆ ಹೋಗುದು.
ನೀವು ಮಾತಾಡೋ ಮಟ್ಟ ಇದು ನನ್ನ ನಿಮ್ಮ ನೀವು ಮಾತಾಡುವ ನಂತರ ನಾನು ಮಾತಾಡ್ತೇನೆ. ಹೇಳಿದ್ದೇನೆ, ವಿಷಯ ಏನಿದೆ, ತಾವು ಏನು ಇದು ಕೊಟ್ಟಿದ್ರ ಪ್ರತಿಭಟನೆ ಮಾಡ್ತಾನೆ ಅಂತ ಹೇಳಿ ಅದನ್ನು ಪೊಲೀಸರು ನಿರಾಕರಿಸಿದ್ದಾರೆ.
ಪ್ರತಿಭಟನೆ ಪ್ರತಿಭಟನೆ ಅಲ್ಲ, ಮನವಿ ಕೊಡುದು, ಮನವಿ ಕೊಡುದು.
ಕೇಳಿ, ನಾನು ಹೇಳ್ತಾ ಇರೋದು ನೀವು ಒಂದು ಕೇಳಿ.
ಅಲ್ಲಲ್ಲ, ನೀವು ಪ್ರತಿಭಟನೆಗೆಲ್ಲ, ನಾನು ತಹಶೀಲ್ದಾರಿಗೆ ಮನವಿ ಕೊಡ್ಲಿಕ್ಕೆ.
ಯಾರು ಇಲ್ಲಿ ಅನ್ಲಾಫುಲ್ ಅಸೆಂಬ್ಲಿ ಸೇರಿದ್ರೆ ನಿಮ್ಮ ಮೇಲೆ ಪ್ರಕರಣ ದಾಖಲಾಗುತ್ತದೆ. ಹೌದು, ಬೇಡ, ಯಾವಾಗ ಲೋಕಲ್ ಪೊಲೀಸರು ಬೇಡ ಅಂತ ಹೇಳಿದ್ದೇವೆ, ಬೇಡ ಅಂತ ಹೇಳಿ ಅವ್ರಿಗೆ ನೋಟಿಸ್ ಕೂಡ ಕೊಟ್ಟಿದ್ದೇವೆ.
ಮಾಡಿ, ಅದಕ್ಕೆ ನಾವು ಒಪ್ಕೊಳ್ತೇವೆ.
ಅಷ್ಟಾದ್ರೂ ನೀವು ಮಾಡ್ತಾನೆ ಅಂತ ನಿಮ್ಮ ಮೇಲೆ ಕೇಸ್ ಆಗುತ್ತೆ,
ಆಗ್ಲಿ,
ನಾವು ಮನವಿ ಕೊಡ್ಲಿಕ್ಕೆ ಹೋಗುದು.
ನಿಮ್ಮ ಮೇಲೆ ಕೇಸ್ ಆಗುತ್ತೆ.
ಆಯ್ತು, ಆಗ್ಲಿ.
ನಿಮ್ಮ ಮೇಲೂ ಸಹ ಕೇಸ್ ಆಗ್ತದೆ. ನಾವು ಮನವಿ ಕೊಡ್ಲಿಕ್ಕೆ ಹೋಗುದು. ಮನವಿ ತಹಶೀಲ್ದಾರಿಗೆ ಮನವಿ ಕೊಡ್ಲಿಕ್ಕೆ.
ಮನವಿ ನಿಮಗೆ ಆಲ್ರೆಡಿ ಕೊಟ್ಟಿದ್ದೇವೆ. ಇವತ್ತು ಮನವಿ ಆಗಲಿ ಪ್ರತಿಭಟನೆ ಆಗಲಿ ಮಾಡ್ಲಿಕ್ಕೆ ಅವಕಾಶ ಇರುವುದಿಲ್ಲ.
ಮನವಿ ಕೊಡ್ಲಿಕ್ಕೆ
ನೀವು ಕೊಟ್ಟಂತ ಮನವಿಯನ್ನು ನಾವು ನಿರಾಕರಿಸಿದ್ದೇವೆ. ಅದಕ್ಕೆ ಇವತ್ತು ತಾವು ಮಾಡ್ಲಿಕ್ಕೆ ಬರುವುದಿಲ್ಲ.
ಒಂದು ನಿಮಿಷ, ಒಂದ್ ನಿಮಿಷ ಪ್ಲೀಸ್
ಅದಕ್ಕೆ ಇಲ್ಲೇ ನಿಲ್ಬೇಕು.
ಬೇಕಾದ್ರೆ ಮಾತಾಡ್ತೀನಿ.
ಸರ್, ಒಂದ್ ನಿಮಿಷ ಕೇಳಿ.
ಇರ್ಬಲಿ ಇರ್ಬಲಿ ಮುಖ ಇರು ಸೀದಾ ಬನ್ನಿ.
ನೀವು ಮಾತಾಡೋದಕ್ಕೆ ಯಾವ್ದು ಬಿಡುದಿಲ್ಲ, ಮನವಿ ಕೊಡೋದಕ್ಕೆ ನಿಮಗೆ ಏನು ಸಂಬಂಧ ತಹಶೀಲ್ದಾರ್ ಹತ್ರ?
ಇರ್ಬಲಿ, ಅರೆಸ್ಟ್ ಮಾಡ್ಬಾರ್ದು, ಅರೆಸ್ಟ್ ಮಾಡ್ಬಾರ್ದು.
ಅಲ್ಲ, ಪ್ರತಿಭಟನೆ
ಬುಕ್ಕ ತುಕ್ಕ.
ಎಲ್ಲಿಗೆ ಹೋಗುದು ಮತ್ತೆ? ಅಲ್ಲಕ್ಕ, ಪ್ರತಿಭಟನೆ ಮಾಡಿದ್ರೆ, ಘೋಷಣೆ ಕೂಗಿದ್ರೆ ಅದು ಅಫೆನ್ಸ್.
ಘೋಷಣೆ ಕೂಗಿದ್ರೆ ಯಾರು ಕೂಗಲಿಲ್ಲ.
ಇದು ಮೌನವಾಗಿ ಏನು ಕಪ್ಪು ಪಟ್ಟಿ ಬೇರೆ ಪ್ರದರ್ಶನ ಮಾಡಲ್ಲ, ಮೌನವಾಗಿ
ಶಾಂತಿಯುತವಾಗಿ ಬಂದಿದ್ದೇವೆ, ಶಾಂತಿಯುತವಾಗಿ
ಮೊನ್ನೆ ಧರ್ಮಸ್ಥಳಕ್ಕೆ ಅಷ್ಟು ಜನ ಬಂದ್ರು, ಅವ್ರಿಗೆ ಏನ್ ಮಾಡಿದ್ರಿ?
ಹೋಗಿ.
ಅರೆಸ್ಟ್ ಮಾಡಿದ್ರಾ?
ಧರ್ಮಸ್ಥಳಕ್ಕೆ 500 500 ಗಾಡಿಯಲ್ಲಿ
ಜಯರಾಮ ಅಕಲ
ಅವ್ರಿಗೆ
ಪುಣಿಕೆರೆ ಬರುವ ಏನ್ ಮಾಡಿದೆ ನೀವು? ಜಿಲ್ಲಾಧಿಕಾರಿಗಳ ಆದೇಶ ಇರುವಾಗ, ನಿಷೇಧಾಜ್ಞೆ ಇರುವಾಗ ಪುಣಿಕೆರೆ ಅದೆಲ್ಲ 50 ಕಿಲೋಮೀಟರ್ ಉಜಿರೆಗೆ ಬಂದಲ್ಲ 3 ನೀವು ಎಂತ ಮಾಡಿದೆ ನೀವು?
ಉಜಿರೆಗೆ ಬಂದಲ್ಲ ನಿಷೇಧ ಇರುವಾಗ ಅರೆಸ್ಟ್ ಮಾಡಿ.
ಎಂತ ಮಾಡಿದೆ ನೀವು? ಮನವಿ ಕೊಡ್ಲಿಕ್ಕೆ ಬಂದದ್ದು. ಪುಣಿಕೆರೆ ಅಲ್ಲಿ ಏನ್ ಮಾಡಿದೆ ನೀವು?
ಪುನೀತ್ಗೆರೆ ಅಲ್ಲಿ ಬರುವಾಗ ಅರೆಸ್ಟ್ ಮಾಡಿದಿರಾ?
ಪುಣಿಕೆರೆ ಅಲ್ಲಿ ಅರೆಸ್ಟ್ ಮಾಡಿ ನಿಮಗೆ ಪುಣಿಕೆರೆ ಅರೆಸ್ಟ್ ಮಾಡಿ ನಿಮಗೆ. ನಾವು ಬರೇ ಮನವಿ ಕೊಡುದು, ಮನವಿ ಕೊಟ್ಟು ಹೋಗ್ತೇವೆ ನಾವು, ಬಿಡಿ.
FIR ಮಾಡಿ, ಏನ್ ಮಾಡಿದ್ರು ಬೇಕು, ನಮ್ಗೆ ತೊಂದರೆ ಇಲ್ಲ.
ಮನವಿ ಕೊಟ್ಟು ಬಿಡ್ತೇವೆ, ಹೋಗಿ.
ಬೇಕಾದ್ರೆ ಗುಂಡಾಕಿ, ಸೌಜನ್ಯ ಪ್ರವಾರಿಗೆ ಗುಂಡಾಕಿ ನೀವು, ನಮ್ಗೆ ಒಪ್ಪಿಗೆ.
ನೀವು ಬರೇ ಮನವಿ ಕೊಡ್ಲಿಕ್ಕೆ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಮೇಲೆ ನಮ್ಗೆ
ಗುಂಡಾಕಿ, ಗುಂಡಾಕಿ, ಸೌಜನ್ಯ ಪರ ಹೋರಾಟಗಾರರಿಗೆ ಗುಂಡಾಕಿ ನೀವು. ಹಾ, ಎನ್ಕೌಂಟರ್ ಮಾಡಿ, ನಾವು ಅದಕ್ಕೆ ರೆಡಿ ಇದ್ದೇವೆ.
ಮಾಡಿ ನೀವು
ನಮ್ಮನ್ನ ಎನ್ಕೌಂಟರ್ ಮಾಡಿ,
ನೋಡಿ ನೋಡಿ, ನಾವು
ನಾವು ನ್ಯಾಯಯುತ ಕೇಳುದಿಲ್ಲ.
ನಮ್ದು ತಾಲೂಕು ಜುಡಿಷಿಯಲ್ ತಹಸೀಲ್ದಾರರು ಅವರನ್ನು ಭೇಟಿ ಮಾಡ್ಲಿಕ್ಕೆ ಬಿಡ ಇದ್ರೆ ನಿಮ್ಮ ಮೇಲೆ ಗೊತ್ತುಂಟು ಕಾನೂನು ಕ್ರಮ ತಗೊಳ್ಳಿಕ್ಕೆ.
ತಹಶೀಲ್ದಾರ್ ಬಂದೇಟ ಮೂಲ ಕುಲ್ಲುದ ತಹಶೀಲ್ದಾರ್
ನಾವು ತಾಲೂಕು
ತಹಶೀಲ್ದಾರ್ ಬಿದಾಯಿ ಬರ್ನಾಟ ಮೂಲ ಕುಲ್ಲುಗ ನಮ್ಮ ತಹಶೀಲ್ದಾರೇ ಬರ್ಲಿ. ನಮ್ಮ ಆಯ್ದ ಮನವಿ ತಹಶೀಲ್ದಾರ್ ಬರ್ಲಿ.
ಮೂಲೆ ಗುಲ್ಲುಗ.
ಇನ್ನು ಎಷ್ಟು ಅತ್ಯಾಚಾರ ಕೊಲೆ ಆಗ್ಬೇಕು ಧರ್ಮಸ್ಥಳದಲ್ಲಿ? ಎಷ್ಟು ಹೆಣ ಬೀಳ್ಬೇಕಿನ್ನು?
ತಹಶೀಲ್ದಾರ್ ಬರಡ ಮನವಿ ಮೂಲೆ ಬತ್ತುಕೊಂಡಾಡು ನಮ್ಮ ಕುಲ್ಲುಗ.
ಹಾ ಸರಿ, ಕುಲ್ಲೆ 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 ಕುಲ್ಲಾಡಿಗೆ ಕುಲ್ಲೆ ಕುಲ್ಲೆ ಬನ್ನ ಮತ್ತೆ ಕುಲ್ಲೆ ಕುಲ್ಲಾಡು ಪೂರ ಕುಲ್ಲೆ ಪಾತರ ಜೇರ್ಲ ನೇ ಏರ್ಲ ಪಾತರ ಜಾವ ಏರ್ಲ ಒಂಜಿ ಉಸ್ಕುಟ ಮುದೆ ಪರಲ್ಲಿ ಮಣಿ ಬಂದ ಕುಲ್ಲೋಡಡಿಗೆ ಮಣಿ ಪರವಲ್ಲಿ ಅಂತ ನೇ ನೇ ನೇನಿ ಪಾತರ ಜೇರ್ಲ
ಯಾರು ಮಾತಾಡಬೇಡಿ, ತಹಸೀಲ್ದಾರ್ ಬಂದ ಕೂಡಲೇ ಕೊಡುವ ಹೋಗುವ.
ನಾನು ಒಳಗೆ ಬಿಡುದಿಲ್ಲಲ್ಲ.
ಒಳಗೆ ಅವರು ಅಲ್ಲ, ಅವರು ನಾವೆಲ್ಲ ಹೋಗ್ಬೇಕಂತಿಲ್ಲ ಸರ್, ಅವ್ರು ಹೊರಗಡೆ ಬರ್ಬೇಕು. ಸಂವಿಧಾನದಲ್ಲಿ ಇರೋದೇ ಹಾಗೆ.
ಸರ್, ಮಾತಾಡ್ಲಿಕ್ಕಿಲ್ಲ, ಮಾತಾಡ್ಲಿಕ್ಕಿಲ್ಲ.
ಕಾನೂನು ಪ್ರಕಾರ ನಾವು ಕೆಲಸ ಮಾಡ್ತಾ ಇದೀವಿ, ಕಾನೂನು ಮೀರಿ ಯಾವ್ದು ಮಾಡ್ತಾ ಇಲ್ಲ. ಇಲ್ಲಿ ಒಬ್ಬ ಅಧಿಕಾರಿಯನ್ನ ಆಯ್ಕೆ ಮಾಡಿದವ್ರು ನಮ್ಮನ್ನ ಅವ್ರಿಗೆ ಭೇಟಿ ಮಾಡಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಯಾರು ಸಾರ್ವಭೌಮ ನಡೀತಾ ಇದೆ ಇಲ್ಲಿ? ಏನ್ ನಡೀತಾ ಇದೆ ಇಲ್ಲಿ? ಇದು ಸಂಪೂರ್ಣವಾಗಿ ನೀವೇನ್ ಮಾಡ್ತಾ ಇದ್ರಿ ಅಂತಂದ್ರೆ ಇದನ್ನ ಎಲ್ಲ ಬಲಾತ್ಕಾರದಿಂದ ಮಾಡ್ತಕ್ಕಂಥ ಕೆಲಸ ಇವು. ಕಾನೂನಿಂದ ಮಾಡ್ತಕ್ಕಂಥ ಕೆಲಸಕ್ಕಾದ್ರೂ ಆಸ್ಪದ ಕೊಡಿ. ಪುನರಾವರ್ತನೆ ಬೇಡ ಸರ್, ದಯವಿಟ್ಟು.
ಸಂವಿಧಾನದಲ್ಲಿ
ಅಲ್ಲ ಸರ್, ರಾಜ್ಯದಲ್ಲಿ ಎಷ್ಟೊಂದು ಮರ್ಯಾದೆ, ಹೆಣ್ಮಕ್ಳು ಮರ್ಯಾದೆ ಹೋಗ್ತಾ ಇದೆ, ನಿಮ್ಗೆ ಗೊತ್ತಿದ್ಯಾ?
ನೀವು ಈ ಕೆಲಸ ಮಾಡ್ತಿದ್ರೆ ನಾವು ಹೋರಾಟ ಮಾಡುವ ಅವಶ್ಯಕತೆನೇ ಇರ್ಲಿಲ್ಲ. ಇಲ್ಲಿ ಇಡೀ ಕೇಸ್ ಮುಚ್ಚಾಕಿದ ನೀವೇ.
ದಯಮಾಡಿ ದಯಮಾಡಿ ಯಾರು ಘೋಷಣೆ ಕೂಗ್ಬೇಡಿ, ಧಿಕ್ಕಾರ
ನೇ ಇಂಚ
ಏರ್ಲ ಪಾತ್ರೆ ಹಚ್ಚಿ ದಾಲ ಘೋಷಣೆ ಬರ್ತೀನಿ.
ಕೂಗ್ಬೇಡಿ. ಯಾಕೆಂದ್ರೆ ಅದು ಮಾಡ್ಲಿಕ್ಕೆ ಇವರು ಹೊರಟಿದ್ದಾರೆ. ನಾವ್ ಯಾರಾದ್ರೂ ಇಲ್ಲಿ ಘೋಷಣೆ ಧಿಕ್ಕಾರ ಕೂಗಿದ್ರೆ ಅದನ್ನು ಹೋರಾಟ ಅಂತ ಎಣಿಸಿ ಇವರು ಇಲ್ಲಿ ಕಾನೂನಾತ್ಮಕವಾಗಿ ಕೇಸ್ ಅಂತ ಮಾಡ್ಲಿಕ್ಕೆ ಹೊರಟಿದ್ದಾರೆ. ನಾವು ಸೈಲೆಂಟ್ ಆಗಿ ಮನವಿ ಕೊಡ್ಲಿಕ್ಕೆ ಬಂದದ್ದು, ನಾವು ಸೈಲೆಂಟ್ ಆಗಿ ಮನವಿ ಕೊಡುವ. ಇದನ್ನು ಇವರೀಗ ಉದ್ದೇಶಪೂರ್ವಕ ಮಾಡಿಕ್ಕೆ ಇನ್ಸ್ಪೆಕ್ಟರ್ ಹೊರಟಿದ್ದಾರೆ.
ಹೊರಟಿದ್ದಾರೆ, ಹೌದು.
ಅವರೀಗ ನಿಲ್ಲಿಸುವಾಗ ನಾವು ಇಲ್ಲಿ ಗಲಾಟೆ ಮಾಡ್ಬೇಕು, ನಾವು ಧಿಕ್ಕಾರ ಕೂಗ್ಬೇಕು, ಆಗ ಅವರು ಅಲ್ಲಿ ಹೋರಾಟ ಮಾಡಿದ್ರು, ಅವರು ಗಲಾಟೆ ಮಾಡಿದ್ರು ಅಂತ ಕೇಸ್ ಹಾಕ್ಲಿಕ್ಕೆ ಹೊರಟಿದ್ದಾರೆ.
ಅಷ್ಟೇ ಅಷ್ಟೇ ಅಷ್ಟೇ.
ದಯಮಾಡಿ ನಾವು ಸಮಯದಲ್ಲಿರುವ ತಹಶೀಲ್ದಾರರ ಕಚೇರಿಗೆ ನಾವು ಬಂದಿದ್ದೇವೆ. ತಹಶೀಲ್ದಾರ್ ಹೊರಗೆ ಬಂದು ಮನವಿ ತಗೊಳ್ಳೋ ತನಕ ನಾವು ಇಲ್ಲಿ ಕೂತ್ಕೊಳ್ಳುವ, ಅವರು ಸಹ ಕಾಯ್ಲಿ.
ಖಂಡಿತವಾಗ್ಲೂ ಅದಷ್ಟೇ ಆಗುತ್ತೆ.
ಏ ಏರಿ.
ಪಾತೆರೊಡ್ಚಿ ಎಲ್ಲ ಪಾತೆರೊಡ್ಚಿ. ನನ್ನ 13 ವರ್ಷದ ಹೋರಾಟದಲ್ಲಿ ಎಲ್ಲಿ ಜಗಳ ಆಗಿಲ್ಲ, ಗಲಭೆ ಇದ್ದಿಲ್ಲ ಎಂತ. ಇಲ್ಲಿ ಈಗ ಗಲಭೆ ಸ್ಥಿತಿ ನೋಡ್ತಿದ್ದಾರೆ.
ಅಂದ.
ನಾವಾದ್ರೂ.
ಪ್ರತಿಭಟನೆ ಅಲ್ಲ ಇದು.